ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 23ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸಮುದ್ರ ರಾಜನು ಶ್ರೀರಾಮನ ಕೋಪವನ್ನು ಕಂಡು ಭಯಭೀತನಾಗಿ ಶ್ರೀರಾಮಚಂದ್ರನ ದರ್ಶನಕ್ಕಾಗಿ ಬಂದು, ನನ್ನ ಸ್ವಭಾವ ಲಕ್ಷಣದಂತೆಯೇ ನಾನು ಕಾರ್ಯನಿರ್ವಹಿಸುತ್ತಿರುವೆನು ಪ್ರಭು, ನನ್ನನ್ನು ದಾಟಿ ಹೋಗುವುದು ಯಾರಿಂದಲೂ ಸಾಧ್ಯವಿಲ್ಲ. ಆದರೂ ನಿನ್ನ ಕಾರ್ಯವಾದುದರಿಂದ ಅಸಾಧ್ಯವಾದ ಕಾರ್ಯವೆನಿಸಿದರೂ ನೀನು ನನ್ನ ಬೆನ್ನ ಮೇಲೆ ಸೇತುವೆಯನ್ನು ಕಟ್ಟು, ಅದನ್ನು ನಾನು ಎತ್ತಿ ಹಿಡಿದುಕೊಳ್ಳುತ್ತೇನೆ. ಆ ಸೇತುವೆಯ ಮೇಲಿನಿಂದ ವಾನರರು ದಾಟಿ ಲಂಕೆಗೆ ಹೋಗಲಿ. ಅದನ್ನು ವಿಶ್ವಕರ್ಮನ ಪುತ್ರನಾದಂತಹ ನಳನು ನಿರ್ಮಿಸುವುದು ಸೂಕ್ತವೆಂದು ಹೇಳುತ್ತಾನೆ. ಆಗ ವಿಶ್ವಕರ್ಮನ ಪುತ್ರನೇ ಆದ ನಳನು ಮುಂದೆ ಬಂದು ಶ್ರೀರಾಮನಿಗೆ ನಮಸ್ಕರಿಸಿ ಕಾರ್ಯವನ್ನು ವಹಿಸಿಕೊಳ್ಳುತ್ತಾನೆ. ಅತಿ ಶೀಘ್ರವಾಗಿಯೇ ಎಲ್ಲ ವಾನರರು ಸೇರಿ ದಿನ ದಿನಕ್ಕೂ ಉತ್ಸಾಹದಿಂದ 5 ದಿನಗಳಲ್ಲಿಯೇ ಆ ಸೇತುವೆಯನ್ನು ಕಟ್ಟಿ ಮುಗಿಸುತ್ತಾರೆ. ಆ ಸೇತುವೆಯ ಮೂಲಕ ಸಮಸ್ತ ವಾನರ ಸೇನೆಯು ಸಮುದ್ರವನ್ನು ದಾಟಿ ಲಂಕಾನಗರಿಯ ಸಮೀಪಕ್ಕೆ ಬಂದು ಅಲ್ಲಿಯೇ ಬಿಡಾರವನ್ನು ಹೂಡಿದೆ. ನಿಮಿತ್ತಾನಿ ನಿಮಿತ್ತಜ್ಞೋ ದೃಷ್ಟ್ವಾ ಲಕ್ಷ್ಮಣ ಪೂರ್ವಜಃ ಸೌಮಿತ್ರಿಂ ಸಂಪರಿಷ್ವಜ್ಯ ಇದಂ ವಚನಮಬ್ರವೀತ್. ಉತ್ಪಾತ ಸೂಚಕವಾದ ಲಕ್ಷಣಗಳನ್ನು ತಿಳಿದಿದ್ದ ಲಕ್ಷ್ಮಣಾಗ್ರಜ ಶ್ರೀರಾಮನು ತಮ್ಮನಾದ ಲಕ್ಷ್ಮಣನನ್ನು ಆಲಂಗಿಸಿಕೊಂಡು ಹೀಗೆ ಹೇಳಿದನು. ಪರಿಗೃಹ್ಯೋದಕಂ ಶೀತಂ ವನಾನಿ ಫಲವಂತಿ ಚ ಬಲೌಘಂ ಸಂವಿಭಜ್ಯೇಮಂ ಯೋಹ್ಯತಿಷ್ಠೇಮ ಲಕ್ಷ್ಮಣ. ಲಕ್ಷ್ಮಣ, ಶೀತಲವಾದ ನೀರು ಮತ್ತು ಕಂದಮೂಲ ಫಲಗಳಿರುವ ಅರಣ್ಯವನ್ನು ವಾಸಕ್ಕಾಗಿ ಆಶ್ರಯಿಸಿ ಆ ಸೈನ್ಯ ಸಮೂಹವನ್ನು ಕೆಲವು ಭಾಗಗಳಲ್ಲಿ ವಿಂಗಡಿಸಿ ಅವನ್ನು ವ್ಯೂಹಕ್ರಮದಲ್ಲಿ ನಿಲ್ಲಿಸಿ ಅಗ್ರಭಾಗದಲ್ಲಿ ನಾವು ನಿಲ್ಲೋಣ. ಲೋಕಕ್ಷಯಕರಂ ಭೀಮಂ ಭಯಂ ಪಶ್ಯಾಮ್ಯುಪಸ್ಥಿತಂ ನಿಬರ್ಹಣಂ ಪ್ರವೀರಾಣಾಂ ವೃಕ್ಷವಾನರ ರಕ್ಷಸಾಂ. ಸಮಸ್ತ ಲೋಕಗಳನ್ನು ವಿನಾಶಗೊಳಿಸುವ ಭೀಷಣವಾದ ಭಯವು ಸನ್ನಿಹಿತವಾಗಿರುವಂತೆ ನಾನು ನೋಡುತ್ತಿದ್ದೇನೆ. ಇದು ರುಕ್ಷ್ಮ ವಾನರ ರಾಕ್ಷಸ ವೀರರ ವಿನಾಶದ ಸೂಚಕವಾಗಿದೆ. ವಾತಾಶ್ಚ ಕಲುಷಾವಾಂತಿ ಕಂಪತೆ ಚ ವಸುಂಧರಾ ಪರ್ವತಾಗ್ರಾಣಿ ವೇಪಂತೆ ವಿವತಂತಿ ಚ ಮಹೀರುಹಾಃ. ಧೂಳಿನಿಂದ ಕೂಡಿದ ಚಂಡಮಾರುತವು ಬೀಸುತ್ತಿದೆ, ನೆಲ ನಡುಗುತ್ತಿದೆ, ಪರ್ವತ ಶಿಖರಗಳು ಅಲ್ಲಾಡುತ್ತಾ ಮರಗಳು ಉರುಳಿ ಬೀಳುತ್ತಿವೆ. ಮೇಘಾಕ್ರವ್ಯಾದ ಸಂಕಾಶ ಪರುಷಸ್ವನಾಃ ಕ್ರೂರಾ ಕ್ರೂರಂ ಪ್ರವರ್ಷಂತಿ ಮಿಶ್ರಂ ಶೋಣಿತ ಬಿಂದುಭಿಃ.
ಮಾಂಸಭಕ್ಷಿ ರಾಕ್ಷಸರಂತಹ ದಟ್ಟವಾದ ಮೋಡಗಳು ಆವರಿಸಿವೆ. ನೋಡಲು ಕ್ರೂರವಾಗಿರುವ ಅವು ಕಠೋರವಾಗಿ ಗರ್ಜಿಸುತ್ತಾ ಕ್ರೂರವಾದ ರಕ್ತದಿಂದ ಕೂಡಿದ ಮಳೆಯನ್ನು ಸುರಿಸುತ್ತಿವೆ. ರಕ್ತಚಂದನ ಸಂಕಾಶ ಸಂಧ್ಯಾ ಪರಮದಾರುಣ ಜ್ವಲತಃ ಪ್ರಪತತ್ಯೇತದಾಗ್ನಾದಿತ್ಯದಗ್ನಿಮಂಡಲಂ. ಈ ಸಂಧ್ಯೆಯು ಕೆಂಪು ಚಂದನದಿಂದ ಕಾಂತಿಯುಕ್ತವಾಗಿ ಬಹಳ ಭಯಂಕರವಾಗಿ ಕಾಣುತ್ತಿದೆ. ಉರಿಯುತ್ತಿರುವ ಸೂರ್ಯನಿಂದ ಬೆಂಕಿಯ ಜ್ವಾಲೆಗಳು ಕಳಚಿ ಬೀಳುತ್ತಿವೆ. ದೀನಾದೀನಸ್ವರಾ ಕ್ರೂರಾ ಸರ್ವತೋ ಮೃಗಪಕ್ಷಿಣಃ ಪ್ರತ್ಯಾದಿತ್ಯಂ ವಿನರ್ದಂತಿ ಜನಯಂತೋ ಮಹದ್ಭಯಂ. ಕ್ರೂರ ಪಶು ಪಕ್ಷಿಗಳು ದೀನರಾಗಿ ಸೂರ್ಯನ ಕಡೆಗೆ ನೋಡುತ್ತಾ ದೀನ ಸ್ವರದಲ್ಲಿ ಕೂಗುತ್ತಾ ಮಹಾಭಯವನ್ನು ಉಂಟು ಮಾಡುತ್ತಿವೆ. ರಜನ್ಯಾಮ ಪ್ರಕಾಶಸ್ತು ಸಂತಾಪಯತಿ ಚಂದ್ರಮಾಃ ಕೃಷ್ಣ ರಕ್ತಾಂಶು ಪರ್ಯಂತೋ ಲೋಕಕ್ಷಯ ಇವೋದಿತಃ. ರಾತ್ರಿಯಲ್ಲಿಯೂ ಚಂದ್ರನು ಪೂರ್ಣವಾಗಿ ಪ್ರಕಾಶಿಸುವುದಿಲ್ಲ ಹಾಗೂ ತನ್ನ ಸ್ವಭಾವಕ್ಕೆ ವಿಪರೀತವಾಗಿ ಉರಿಯುತ್ತಾ ಇದ್ದಾನೆ. ಇವನು ಕಪ್ಪು ಮತ್ತು ಕೆಂಪಾದ ಕಿರಣಗಳಿಂದ ಕೂಡಿಯೇ ಉದಯಿಸಿದ್ದಾನೆ. ಜಗತ್ತಿನ ಪ್ರಳಯದ ಕಾಲವೇ ಸನ್ನಿಹಿತವಾದಂತೆ ಇದೆ. ಹಸ್ಸೋ ವೃಕ್ಷೋ ರೂಕ್ಷೋ ಪ್ರಶಸ್ತಶ್ಚ ಪರಿವೇಶಸ್ತು ಲೋಹಿತಃ ಆದಿತ್ಯೇ ವಿಮಲೇ ನೀಲಂ ಲಕ್ಷ್ಮ ಲಕ್ಷ್ಮಣ ದೃಶ್ಯತೆ. ಲಕ್ಷ್ಮಣ, ನಿರ್ಮಲ ಆ ಸೂರ್ಯಮಂಡಲದಲ್ಲಿ ನೀಲಿ ಚಿಹ್ನೆ ಕಂಡುಬರುತ್ತಿದೆ. ಸೂರ್ಯನ ಸುತ್ತಲೂ ಸಣ್ಣದಾದ ವೃಕ್ಷ ಅಂದರೆ ಅಶುಭ ಕೆಂಪಾದ ವರ್ತುಲ ಉಂಟಾಗಿದೆ. ರಜಸಾ ಮಹತಾ ಚಾಪಿ ನಕ್ಷತ್ರಾಣಿ ಹತಾನಿ ಚ ಯುಗಾಂತಮಿವ ಲೋಕಾನಾಂ ಪಶ್ಯ ಶಂಸಂತಿ ಲಕ್ಷ್ಮಣ. ಸುಮಿತ್ರಾನಂದನ, ನೋಡು, ಈ ನಕ್ಷತ್ರಗಳು ಭಾರೀ ಧೂಳಿನಿಂದಾಗಿ ಮುಚ್ಚಿ ಹೋಗಿ ಪ್ರಭೆಯನ್ನು ಕಳೆದುಕೊಂಡಿವೆ. ಅದರಿಂದ ಜಗತ್ತಿನ ಭಾವಿ ಸಂಹಾರದ ಸೂಚನೆಯನ್ನು ಕೊಡುತ್ತಿವೆ. ಕಾಕಾಶ್ಯೇನಾಸ್ತಥಾ ನೀಚಾ ಗೃಧ್ರಾ ನೀಚಾ ಪರಿಪತಂತಿ ಚ ಶಿವಾಶ್ಚಾಪ್ಯಶುಭಾನ್ನಾದಾನ್ ನದಂತಿ ಸುಮಹಾಭಯಾನ್. ಕಾಗೆಗಳು, ಗಿಡುಗಗಳು, ಅಧಮ ಗೃಧ್ರಗಳು ಎಲ್ಲೆಡೆ ಹಾರಾಡುತ್ತಿವೆ. ಹೆಣ್ಣು ನರಿಗಳು ಅಶುಭ ಸೂಚಕ ಕೆಟ್ಟದಾಗಿ ಕೂಗುತ್ತಿವೆ. ಶೈಲೈ ಶೂಲೈಶ್ಚ ಖಡ್ಗೈಶ್ಚ ವಿಮುಕ್ತೈಃ ಕಪಿರಾಕ್ಷಸೈಃ ಭವಿಷ್ಯತ್ಯಾವೃತಾ ಭೂಮಿರ್ಮಾಂಸಶೋಣಿತಕರ್ದಮ. ವಾನರರು ಮತ್ತು ರಾಕ್ಷಸರು ಎಸೆದಿರುವ ಬಂಡೆಗಳಿಂದ, ಶೂಲಗಳಿಂದ, ಖಡ್ಗಗಳಿಂದ ಇಡೀ ಭೂಮಿ ತುಂಬಿ ಹೋದೀತು ಹಾಗೂ ಇಲ್ಲಿ ರಕ್ತ ಮಾಂಸದ ಕೆಸರು ತುಂಬಿ ಹೋದೀತು ಎಂದು ತೋರುತ್ತದೆ. ಕ್ಷಿಪ್ರಮಧ್ಯೈವ ದುರ್ದರ್ಶಾಂ ಪುರೀಂ ರಾವಣಪಾಲಿತಾಂ ಅಭಿಯಾಮ ಜವೇನೈವ ಸರ್ವೈರ್ಹರಿಭಿರಾವೃತಾಃ. ನಾವು ಇಂದೇ ಆದಷ್ಟು ಬೇಗ ಈ ರಾವಣನಿಂದ ರಕ್ಷಿತ ಲಂಕೆಯನ್ನು ವಾನರರೊಂದಿಗೆ ಆಕ್ರಮಣ ಮಾಡಬೇಕು. ಇತ್ಯೇವ ಮುಕ್ತ್ವಾ ಧನ್ವೀ ಸ ರಾಮಃ ಸಂಗ್ರಾಮದರ್ಶನಃ ಪ್ರತಸ್ಥೇ ಪುರತೋ ರಾಮೋ ಲಂಕಾಮಭಿಮುಖೋ ವಿಭುಃ. ಹೀಗೆ ಹೇಳಿ ಸಂಗ್ರಾಮ ವಿಜಯಿ ಭಗವಾನ್ ಶ್ರೀರಾಮನು ಕೈಯಲ್ಲಿ ಧನುಸ್ಸನ್ನೆತ್ತಿಕೊಂಡು ಎಲ್ಲರಿಗಿಂತ ಮುಂದೆ ಲಂಕೆಯ ಕಡೆಗೆ ಹೊರಟನು. ಸವಿಭೀಷಣ ಸುಗ್ರೀವಾ ಸರ್ವೇ ತೇ ವಾನರರ್ಷಭಾಃ ಪ್ರತಸ್ಥಿರೇ ವಿನರ್ತಂತೋ ಧೃತಾನಾಂ ದ್ವಿಷತಾಂ ವಧೇ. ಮತ್ತೆ ವಿಭೀಷಣನ ಮತ್ತು ಸುಗ್ರೀವನೊಂದಿಗೆ ಯುದ್ಧದ ನಿಶ್ಚಯವುಳ್ಳ ಆ ಎಲ್ಲ ಶ್ರೇಷ್ಠ ವಾನರರು ಗರ್ಜಿಸುತ್ತಾ ಶತ್ರುಗಳನ್ನು ವಧಿಸಲಿಕ್ಕೆ ಮುಂದುವರಿದರು. ರಾಘವಸ್ಯ ಪ್ರಿಯಾರ್ಥಂತು ಸುತರಾಂ ವೀರ್ಯಶಾಲಿನಾಂ ಹರೀಣಾಂ ಕರ್ಮ ಚೇಷ್ಟಾಭಿಸ್ತುತೋಷ ರಘುನಂದನಃ. ಅವರೆಲ್ಲರೂ ರಘುನಾಥನ ಪ್ರಿಯವನ್ನು ಮಾಡಲು ಬಯಸುತ್ತಿದ್ದರು. ಆ ಬಲಶಾಲಿ ವಾನರರ ಕರ್ಮ ಮತ್ತು ಚೇಷ್ಟೆಗಳಿಂದ ರಘುನಂದನ ಶ್ರೀರಾಮನಿಗೆ ಬಹಳ ಸಂತೋಷವಾಯಿತು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 23ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.